ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಮೂವತ್ತೊಂದರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು ಹಾಗೂ ಜೀವನ ಸಂಗಾತಿಯ ಸಂಖ್ಯೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಮೂವತ್ತೊಂದು ಸಂಖ್ಯೆ ಮೂರು ಗುರುವಿನ ಸಂಖ್ಯೆ ಆಗುತ್ತೆ, ಒಂದು ಸೂರ್ಯನ ಸಂಖ್ಯೆ ಆಗುತ್ತೆ, ಎರಡನ್ನು ಕೂಡಿದಾಗ ನಾಲ್ಕು ಬಂದು ರಾಹುವಿನ ಸಂಖ್ಯೆ ಆಗುತ್ತೆ. ಈ ಜನ್ಮ ದಿನಾಂಕದವರಿಗೆ ಸ್ವಲ್ಪ ಅವಸರ ಜಾಸ್ತಿ, ಕೋಪ ಜಾಸ್ತಿ ಮತ್ತು ಶಾರ್ಪ್ ಬುದ್ಧಿವಂತರು ಅಂತ ಹೇಳಿದರೂ ತಪ್ಪೇನಾಗೋದಿಲ್ಲ. ಇವ್ರದ್ದು ಐಡಿಯಾಸ್, ಯೋಚನೆಗಳು ಒಂದು ರೀತಿ ಸಸ್ಪೆನ್ಸ್ ಆಗಿರ್ತದೆ. ಮುಂದೆ ಏನು ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂದರೆ ವಿಭಿನ್ನವಾದಂಥ ಯೋಚನೆಗಳನ್ನು ಮಾಡ್ತಕ್ಕಂಥ ಒಂದು ಕುಶಾಲ ಬುದ್ಧಿ ಉಳ್ಳವರು ಅಂತ ಕರೆದ್ರು ತಪ್ಪೇನಿಲ್ಲ. ಕೆಲವೊಂದು ಸಲ ಇವರಿಗೆ ಮುಂದೆ ಆಗ್ತಕ್ಕಂಥ ಘಟನೆಗಳ ಬಗ್ಗೆ ತಿಳ್ಕೊತಕ್ಕಂಥ ಒಂದು ಶಕ್ತಿ, ಚೈತನ್ಯ ಇರ್ತದೆ. ಇವ್ರಿಗೆ ಯಾಕೆ ಇಷ್ಟೊಂದು ಕೋಪ ಅಂತಂದರೆ, ರಾಹುವನ್ನು ಹಾವಿನ ತಲೆ ಅಂತ ಹೇಳಿ ಕರಿತೇವೆ. ನಾಗರ ಹಾವಿಗೆ ಎಷ್ಟು ಕೋಪ ಇರ್ತದೋ ಅಷ್ಟು ಕೋಪ ಈ ಜನ್ಮ ದಿನಾಂಕದವರಿಗೆ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಆಯುರ್ವೇದಿಕ್ ಡಿಪಾರ್ಟ್ಮೆಂಟು, ಮೆಡಿಕಲ್ ಡಿಪಾರ್ಟ್ಮೆಂಟು, ಇಂತಹ ಕೆಲವೊಂದು ಸೈಂಟಿಸ್ಟ್ ಇಂತಹ ವಿಚಾರಗಳಲ್ಲಿ ತುಂಬ ಆಸಕ್ತಿ ಉಳ್ಳವರಾಗಿರ್ತಾರೆ. ರಹಸ್ಯಗಳನ್ನು ಭೇದಿಸ್ತಕ್ಕಂಥ ಮನೋಭಾವ, ಶಕ್ತಿ, ಸಾಮರ್ಥ್ಯ ಇವರಲ್ಲಿ ಇರ್ತದೆ. ಇವರು ಯಾವಾಗಲೂ ತಮ್ಮ ಗುರಿಯ ಕಡೆ ಹೆಚ್ಚಿನ ಮನಸ್ಸನ್ನು ಇಟ್ಟಿರ್ತಾರೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ನಾವು ಮಿತ್ರ ದಿನಾಂಕಗಳು ಅಂತಕ್ಕಂಥದ್ದಾಗಿ ನೋಡಿದಾಗ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವರು, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕದವರು, ಐದು, ಹದಿನಾಲ್ಕು, ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು, ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು, ಏಳು, ಹದಿನಾರು, ಇಪ್ಪತ್ತೈದರ ಜನ್ಮ ದಿನಾಂಕದವರು, ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವರು ತುಂಬ ಮಿತ್ರರಾಗ್ತಾರೆ, ಅನ್ಯೋನ್ಯವಾಗಿ ಆಗ್ತಾರೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಜೀವನ ಸಂಗಾತಿಯ ಆಯ್ಕೆ ಅಂತಕ್ಕಂಥಕ್ಕಂಥದ್ದಾಗಿ ನಾವು ನೋಡಿದಾಗ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕದವರು, ಏಳು, ಹದಿನಾರು, ಇಪ್ಪತ್ತೈದರ ಜನ್ಮ ದಿನಾಂಕದವರು, ಐದು, ಹದಿನಾಲ್ಕು, ಇಪ್ಪತ್ತ್ಮೂರು, ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು ತುಂಬ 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 ಅನ್ಯೋನ್ಯವಾಗಿ ಆಗ್ತಾರೆ. ಅದೇ ರೀತಿ ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅನ್ಯೋನ್ಯವಾಗಿ ಇರೋದ್ರಿಂದ ಈ ಜನ್ಮ ದಿನಾಂಕದವ್ರನ್ನ ಇವರು ವಿವಾಹ ಆಗ್ಬೋದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಶತ್ರು ದಿನಾಂಕಗಳು ಅಂತಕ್ಕಂಥದ್ದಾಗಿ ನಾವು ನೋಡಿದಾಗ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರ ಜನ್ಮ ದಿನಾಂಕ, ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರು ತುಂಬ ಖಡಕ್ ಶತ್ರುಗಳಾಗ್ತಾರೆ. ಇವರೊಟ್ಟಿಗೆ ವ್ಯವಹಾರ ಸಂಬಂಧಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಶತ್ರು ಬಣ್ಣ ಅಂತ ಅಂದರೆ ಬಿಳಿಯ ಬಣ್ಣ ಮತ್ತು ಕೆಂಪು ಬಣ್ಣ ಅಷ್ಟೊಂದು ಉತ್ತಮ ಅಲ್ಲ. ಆದರೆ ಗೋಮೂತ್ರದ ಬಣ್ಣ ಈ ಜನ್ಮ ದಿನಾಂಕದವರಿಗೆ ಅನ್ಯೋನ್ಯವಾಗಿ ಇರ್ತದೆ. ಇನ್ನು ಶುಭ ದಿನಗಳು ಅಂತಕ್ಕಂಥದ್ದಾಗಿ ನಾವು ನೋಡಿದಾಗ ಭಾನುವಾರ, ಸೋಮವಾರ ಈ ಜನ್ಮ ದಿನಾಂಕದವರಿಗೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನಿತರೆ ದಿನಗಳು ಶುಭಪ್ರದವಾಗಿ ಇರೋದ್ರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ ಶುಭ ಸಮಯ, ಶುಭ ಲಗ್ನ ನೋಡಿಕೊಂಡು ಆ ಕೆಲಸ ಕಾರ್ಯ ಮಾಡ್ತಕ್ಕಂಥದ್ದು ಭಾಳ ಉತ್ತಮ. ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತ ನಾವು ನೋಡಿದಾಗ ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು, ನಲವತ್ತು, ನಲವತ್ತೊಂಬತ್ತು, ಐವತ್ತೆಂಟು, ಅರವತ್ತೇಳನೇ ವರ್ಷಗಳು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳಾಗಿ ಇರ್ತದೆ. ವಿವಾಹಾದಿ ಶುಭ ಕಾರ್ಯಗಳಿಗೆ ಇಪ್ಪತ್ತೆರಡು ಮತ್ತು ಮೂವತ್ತೊಂದು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರು ವಿಶೇಷವಾಗಿ ದಿಕ್ಕುಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಉತ್ತರ ದಿಕ್ಕು, ಪಶ್ಚಿಮ ದಿಕ್ಕು, ವಾಯುವ್ಯ ದಿಕ್ಕು, ಈಶಾನ್ಯ ದಿಕ್ಕುಗಳು ಶುಭಪ್ರದವಾಗಿರ್ತದೆ. ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಇವರು ತುಂಬ ಅಭಿವೃದ್ಧಿಯನ್ನು ಹೊಂದ್ತಾರೆ ಅಂತಕ್ಕಂಥದ್ದಾಗಿ ನಾವು ತಿಳ್ಕೋಬೇಕಾಗ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿನ ವಿಶೇಷವಾಗಿ ನೋಡೋದಾದರೆ ಶುಕ್ರವಾರ ಮತ್ತು ಗುರುವಾರ, ಬುಧವಾರ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ವೀಕ್ಷಕರೇ, ಈ ಸಂಚಿಕೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ಶೇ ನಮಸ್ಕಾರ.